ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನಲ್ಲಿ ಆನ್ ಅಂತ ನೋಟಿಫಿಕೇಶನ್ ಆನ್ ಮಾಡೋದನ್ನ ಮರಿಬೇಡಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ನಿಮಗೆ ನನ್ನ ಚಾನಲ್ ಕಡೆಯಿಂದ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬರುವಂತಹ ಹೊಸ ಹೊಸ ಯೋಜನೆಗಳಾಗಿರ್ಬೋದು ಅಥವಾ ಹೊಸ ಅಪ್ಡೇಟ್ ಆಗಿರ್ಬೋದು, ಖಂಡಿತ ಅದ್ರ ಬಗ್ಗೆ ವೀಡಿಯೋಸ್ನ ನೋಡ್ಬೋದು. ಹಾಗಾಗಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಖಂಡಿತವಾಗ್ಲೂ ಯೂಸ್ಫುಲ್ ಆಗಿರುವಂತಹ ಇನ್ಫಾರ್ಮೇಷನ್ನ ಕೊಡುವಂಥ ಪ್ರಯತ್ನ ಮಾಡ್ತಾನೆ ಇರ್ತೀನಿ. ಸೊ ಪ್ರತಿಯೊಬ್ಬರು ಕೂಡ ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಬಂದು ಇದು ರಾಜ್ಯ ಸರ್ಕಾರದ ಯೋಜನೆ ಆಗಿರುತ್ತೆ. ರಾಜ್ಯ ಸರ್ಕಾರದಿಂದ ಆಶ್ರಯ ಯೋಜನೆ ಅಡಿ 5600 ಮನೆಗಳನ್ನ ಉಚಿತವಾಗಿ ಕೊಡ್ತಾ ಇದ್ದಾರೆ. ಹಾಗಾದರೆ ಯಾರಿಗೆಲ್ಲ ಕೊಡ್ತಿದ್ದಾರೆ, ಯಾರೆಲ್ಲ ಅಪ್ಲೈ ಮಾಡ್ಬೋದು, ಏನೆಲ್ಲ ಡಾಕ್ಯುಮೆಂಟ್ನ ಕೊಡಬೇಕು, ಪ್ರತಿಯೊಂದನ್ನು ಕೂಡ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಹಾಗಾಗಿ ಸ್ಕಿಪ್ ಮಾಡ್ದಲ್ಲೇ ಸಂಪೂರ್ಣವಾಗಿ ವಿಡಿಯೋನ ನೋಡಿ. ನಾನು ಆಗಲೇ ಹೇಳ್ದಂಗೆ ಇದು ರಾಜ್ಯ ಸರ್ಕಾರದ ಯೋಜನೆ ಆಗಿರುತ್ತೆ. ಇದು ಮೊದಲನೇದಾಗಿ ಹೇಳಬೇಕಂದ್ರೆ ಇದು ಮೀನುಗಾರಿಕೆ ಇಲಾಖೆಯಿಂದ ಈ ಆಶ್ರಯ ಯೋಜನೆ ಅಡಿ 5600 ಮನೆಗಳನ್ನ ಉಚಿತವಾಗಿ ಕೊಡಬೇಕು. ಅಂದರೆ ಮೀನುಗಾರರಿಗೆ, ಯಾರೆಲ್ಲ ಮೀನುಗಾರರು ಇರ್ತೀರ ಅಂಥವರು ಈ ಯೋಜನೆಗೆ ಅಪ್ಲೈ ಮಾಡಬಹುದು. ಇದು ಮೀನುಗಾರಿಕೆ ಇಲಾಖೆ ಅಂಡರಲ್ಲಿ ಈ ಯೋಜನೆ ಬರುತ್ತೆ. ನಾನು ಆಗಲೇ ಹೇಳ್ದಂಗೆ 5600 ಮನೆಗಳು ಯಾರೆಲ್ಲ ಅಪ್ಲಿಕೇಶನ್ ಹಾಕ್ತಾರೆ ಎಲ್ಲರಿಗೂ ಕೂಡ ಕೊಡೋದಿಲ್ಲ. ಈಗ ಆಲ್ರೆಡಿ ಹಂಚಿಕೆ ಮಾಡಿದ್ದಾರೆ. ಈಗ ಎಷ್ಟೆಲ್ಲ ಮನೆ ಹಂಚಿಕೆ ಆಗಿದೆ ಅಂದರೆ ಬೆಂಗಳೂರಲ್ಲಿ 700 ಮನೆಗಳು, ದಕ್ಷಿಣ ಕನ್ನಡದಲ್ಲಿ 200, ಹಾಗೆ ಮೈಸೂರಲ್ಲಿ 275 ಮನೆಗಳನ್ನ ಆಲ್ರೆಡಿ ಡಿಸ್ಟ್ರಿಬ್ಯೂಷನ್ ಮಾಡಿದ್ದಾರೆ. ಇದಕ್ಕೆ ನೀವು ಆನ್ಲೈನಲ್ಲಿ ಕೂಡ ಅಪ್ಲೈ ಮಾಡ್ಬೋದು. ಇಲ್ಲ ಅಂತಂದರೆ ನಿಮಗೆ ಆನ್ಲೈನಲ್ಲಿ ಇನ್ the sense app ಇದೆ, ಆ್ಯಪಲ್ಲಿ ಅಪ್ಲೈ ಮಾಡ್ಬೋದು. ನಿಮಗೆ ಅಲ್ಲಿ ಗೊತ್ತಾಗಲ್ಲ ಅಂದರೆ ನಿಮ್ಮ ಹತ್ತಿರದ, ಅಂದರೆ ನಿಮ್ಮ ಜಿಲ್ಲೆಯಲ್ಲಿ ಮೀನುಗಾರಿಕೆ ಇಲಾಖೆ ಅಂತಲೇ ಒಂದು ಆಫೀಸ್ ಇರುತ್ತಲ್ಲ, ನೀವು ಅಲ್ಲೋಗಿ ಈ ಆಶ್ರಯ ಯೋಜನೆಗೆ ಅಪ್ಲೈ ಮಾಡಬೇಕು ಅಂದರೆ ಅಪ್ಲೈ ಮಾಡ್ಕೋತಾರೆ. ಇಲ್ಲಿ ಈ ಯೋಜನೆಗೆ ಅಪ್ಲೈ ಮಾಡಬೇಕಂದ್ರೆ ನೀವು ಅಂತ್ಯೋದಯ ಕಾರ್ಡ್ ಇರ್ತಾರಲ್ಲ, ಅಂದರೆ ಇವಾಗ BPL, APL ಹಾಗೆ ಅಂತ್ಯೋದಯ ರೇಷನ್ ಕಾರ್ಡ್ ಇರುತ್ತಲ್ಲ, ಆ ಅಂತ್ಯೋದಯ ರೇಷನ್ ಕಾರ್ಡ್ ಇರೋರು ನೀವು ಈ ಯೋಜನೆಗೆ ಅಪ್ಲೈ ಮಾಡಬೇಕಾಗತ್ತೆ. ಅಂದರೆ ಬಿಲೋ ಪವರ್ಟಿ ಲೈನ್ ಇರೋರ್ಗೆ, ಅಂದರೆ BPLಗಿಂತ ಕಡಿಮೆ ಇರ್ತಾರಲ್ಲ ಅಂಥವರಿಗೆ ಹೆಲ್ಪ್ ಆಗಲಿ, ಅವರಿಗೂ ಕೂಡ ಮನೆ ಸಿಗ್ದಂಗೆ ಆಗಲಿ ಅಂದ್ಬಿಟ್ಟು ಈ ಯೋಜನೆ ಅಡಿ ಮನೆನ ಕೊಡ್ತಾ ಇರೋದು. ಯಾರೆಲ್ಲ ಅಂತ್ಯೋದಯ ಕಾರ್ಡ್ ಇಟ್ಕೊಂಡಿರ್ತೀರ ಖಂಡಿತ ನೀವು ಈ ಸ್ಕೀಮ್ಗೆ ಅಪ್ಲೈ ಮಾಡಬಹುದು. ಏನೆಲ್ಲ ಡಾಕ್ಯುಮೆಂಟ್ನ ಕೊಡಬೇಕು ನೀವು ಅಂತಂದರೆ ನಿಮ್ಮ ಆಧಾರ್ ಕಾರ್ಡ್ ಕೊಡಬೇಕು, ರೇಷನ್ ಕಾರ್ಡ್ ಕೊಡಬೇಕು, ಹಾಗೆ ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ಕೊಡಬೇಕು, ಫೋಟೋ ಕೊಡಬೇಕು, ಹಾಗೆ ವಾಸಸ್ಥಳ ರಹಿತ ಪ್ರಮಾಣ ಪತ್ರ, ಅಂದರೆ ನಿಮಗೆ ಮನೆ ಇಲ್ಲ ಅಂತೇಳಿ ಒಂದು ಪ್ರಮಾಣ ಪತ್ರ ಡಾಕ್ಯುಮೆಂಟ್ನ ಮಾಡಿಕೊಂಡು ನಿಮಗೆ ಅದು ಕೂಡ ಸಬ್ಮಿಟ್ ಮಾಡಬೇಕಾಗತ್ತೆ. ಹಾಗೆ ನಿಮ್ಗೆ ಇನ್ನೊಂದೇನೆಂದರೆ ಈ ಸ್ಕೀಮಲ್ಲಿ ನೀವು ಮುಂಚೆ ಯಾವುದೇ ರೀತಿ ಮನೆ ತೊಗೊಂಡಿರಬಾರ್ದು. ಅದೇ ಅಂದರೆ ಇವಾಗ ಕೇಂದ್ರ ಸರ್ಕಾರದಲ್ಲೂ ಕೂಡ ಈ ಥರ ಉಚಿತ ಮನೆ ಕೊಡ್ತಾರೆ, ಅಥವಾ ಈ ಸ್ಕೀಮಲ್ಲೇ ನೀವು ಹಿಂದಿನ ವರ್ಷ ಎಲ್ಲ ಅಪ್ಲೈ ಮಾಡಿ ತೊಗೊಂಡಿದ್ದೀರಾ ಅಂತಂದರೆ ನೀವು ಮತ್ತೆ ಅಪ್ಲೈ ಮಾಡಿ ನಿಮ್ಮ ಫ್ಯಾಮಿಲಿ ಕಡೆಯಿಂದ ತೊಗೊಳಂಗಿಲ್ಲ. ಇಷ್ಟೆಲ್ಲ ರೂಲ್ಸ್ ಇದೆ. ಹಾಗೆ ಇನ್ನೊಂದೇನಪ್ಪ ಅಂತಂದರೆ, ನಿಮಗೆ ಇವಾಗ ಏನು ನಾನು ಇನ್ಫಾರ್ಮೇಷನ್ ಹೇಳಿದೆ, ನಿಮಗೆ ಈ ಯೋಜನೆ ಅಡಿ ನಿಮ್ಗೆ ಏನಾರು ಇನ್ಫಾರ್ಮೇಷನ್ ಡೌಟ್ ಇತ್ತು, ಬೇರೆ ಏನಾರು ಇನ್ಫಾರ್ಮೇಷನ್ ಕೇಳಬೇಕಂದ್ರೆ ಒಂದು ಟೋಲ್ ಫ್ರೀ ನಂಬರ್ನ ಕೂಡ ಕೊಟ್ಟಿದ್ದಾರೆ. ನೀವು ಆ ನಂಬರ್ಗೆ ಕೂಡ ಏನಾರು ಡೌಟ್ಸ್ ಇದ್ದರೆ ಕಾಲ್ ಮಾಡಿ ಕೇಳ್ಬೋದು. ಆ ನಂಬರ್ನ ಹೇಳ್ತೀನಿ, ಮೆನ್ಷನ್ ಮಾಡ್ಕೊಳ್ಳಿ. 8277200300. ಇದು ಟೋಲ್ ಫ್ರೀ ನಂಬರ್ ಆಗಿರುತ್ತೆ. 8277200300. ಈ ನಂಬರ್ಗೆ ಕಾಲ್ ಮಾಡಿ ನಿಮ್ಗೆ ಏನೇ ಡೌಟ್ ಇದ್ರೂ ಕೂಡ ಕೇಳ್ಕೋಬೋದು. ಇದು ಟೋಲ್ ಫ್ರೀ ನಂಬರ್ ಆಗಿರುತ್ತೆ. I hope ನಿಮಗೆ ಮಾಹಿತಿ ಸಿಕ್ತು, ಇನ್ಫಾರ್ಮೇಟಿವ್ ಇದೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹಿಂದಿನ ವಿಡಿಯೋದಲ್ಲಿ ನಾನು ರೈಲ್ವೆ ಇಲಾಖೆಯಿಂದನೂ ಕೂಡ 6,000ಕ್ಕೂ ಹೆಚ್ಚು ಜಾಬ್ ಆಪರ್ಚುನಿಟಿನ ಬಿಟ್ಟಿದ್ದಾರೆ ಅಪ್ಲೈ ಮಾಡೋಕ್ಕೆ. ಅದ್ರ ಬಗ್ಗೆ ಕೂಡ ಯಾವ್ಯಾವ ಜಾಬಿಗೆ ಕಾಲ್ಫರ್ ಮಾಡಿದ್ದಾರೆ, ಏನೆಲ್ಲ ಎಜುಕೇಷನ್ ಆಗಿರಬೇಕು, ಅದ್ರ ಬಗ್ಗೆ ಕೂಡ ನಾನು ವಿಡಿಯೋ ಮಾಡಿದ್ದೀನಿ. ಹಿಂದಿನ ವಿಡಿಯೋ ಆಗಿರುತ್ತೆ. ನಿಮಗೆ ಅದರಲ್ಲೂ ನಿಮಗೆ ಆ ಜಾಬ್ ಆಪರ್ಚುನಿಟಿ ಬೇಕು ಅಂದರೆ ನೀವು ಅಲ್ಲಿ ಹೋಗಿ ಅಪ್ಲೈ ಮಾಡ್ಬೋದು. ಅದಕ್ಕೆ ಯಾರು ಬೇಕಾದ್ರೂ ಅಪ್ಲೈ ಮಾಡ್ಬೋದಾಗಿರುತ್ತೆ. ಇದೇ ಕ್ಯಾಸ್ಟು ಅದೇ ಕ್ಯಾಸ್ಟ್ ಅಂತ ಏನೂ ಇರೋದಿಲ್ಲ. ಸೊ ಡೀಟೇಲಾಗಿ ತಿಳಿಸಿದ್ದೀನಿ. ಆ ವಿಡಿಯೋ ಕೂಡ ಇಂಟ್ರೆಸ್ಟ್ ಇತ್ತು ಅಂದರೆ ಚೆಕ್ ಮಾಡ್ಕೊಳ್ಳಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, thank you so much. ಹೀಗೆ ಸಪೋರ್ಟ್ ಮಾಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much.